ಹಾಯ್ ಫ್ರೆಂಡ್ಸ್, ನಂದಿನಿಗೆ ಮತ್ತು ಪೂಜಾಗ ಹಾಗೆ ರಾಮ್ಗೆ ಡ್ರೆಸ್ ಚೇಂಜ್ ಮಾಡೋ ಆಪ್ಷನ್ ಇರುತ್ತೆ. ಹಂಗೆ ರವಿಗೂ ಕೂಡ ಇರುತ್ತೆ ಆಪ್ಷನ್ಗಳು. ಅವ್ರು ಯಾವ ರೀತಿ ಡ್ರೆಸ್ಸಲ್ಲಿ ಹಾಕ್ಕೊಂಡು ಬೇಕಾದರೂ ಬರ್ಬೋದು ನಿಮ್ಮ ಮುಂದೆ. ನೀವು ಅವ್ರನ್ನ ಗುರ್ತಾ ಹಿಡಿಬೇಕಾಗಿದ್ದು ಹೇರ್ ಸ್ಟೈಲ್ ಮೇಲೆ ಗುರ್ತಾ ಹಿಡಿಬೋದು. ರಾಮ್ದು ಹೇರ್ ಸ್ಟೈಲು ಈ ಥರ ಇರುತ್ತೆ ನೋಡಿ, ಮಲ್ಕಿದನಲ್ಲ ಆ ಥರ. ನಂದಿನಿ ಹೇರ್ ಸ್ಟೈಲ್ ಬಂದು ಅವಳದು ನಂದು ಸೇಮ್ ಇರುತ್ತೆ. ಆದ್ರೆ ನಾವು ಮಾತಾಡೋ ನಮ್ಮ ಹೆಸ್ರ ಮೇಲೆ ನೀವು ಗುರ್ತಾ ಹಿಡ್ಕೋಬೋದು. ಯಾಕಂದ್ರೆ ಡ್ರೆಸ್ ಚೇಂಜ್ ಮಾಡೋಕೆ ಆಪ್ಷನ್ ಇದ್ದಾಗ ನಾವು ಬೇರೆ ಬೇರೆ ಡ್ರೆಸ್ ಹಾಕಿದ್ರೆ ನಿಮಗೂ ಇಷ್ಟ ಆಗುತ್ತಲ್ವಾ? ಹಾಗಾಗಿ ನಾನು ಡ್ರೆಸ್ ಚೇಂಜ್ ಮಾಡೋ ಆಪ್ಷನ್ ಇಟ್ಟಿರ್ತೀನಿ, ನೀವೇ ಗುರ್ತಾ ಹಿಡ್ಕೋಬೇಕು. ಈಗ ನಾನು ಪೂಜಾ ರಾಮ್ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ, ಬನ್ನಿ. ಪ್ಲೀಸ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತಿರ್ತೀವಿ, ಒಂದು 3000 ವ್ಯೂಸು ಬರ್ತಾಯಿಲ್ಲ, ಭಾಳ ಬೇಜಾರಾಗ್ತಾಯಿದೆ. ಎಷ್ಟು ಕಷ್ಟಪಟ್ಟು ಎಲ್ಲ ಬಡ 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 ಎಲ್ಲ ಕೆಲಸ ಮುಗಿಸಿ ಇವತ್ತು ವೀಡಿಯೋ ಮಾಡಲೇಬೇಕಲ್ಲ, ಇವತ್ತು ಮೂರಾದರೂ ಎಪಿಸೋಡ್ ಹಾಕಬೇಕು ಅಂತ ಎರಡು ತಾಯಿಲ ತಬ್ಲಿ ಒಂದು ಅಕ್ಕ ತಂಗಿ ಮಾಡಿರ್ತೀನಿ. ಭಾಳ ಕಷ್ಟಪಟ್ಟಿರ್ತೀವಿ ರೀ. ಒಂದು ವೀಡಿಯೋ ಆಗಬೇಕಾದ್ರೂ ನೀವು ಟೈಮಿಂಗ್ ಅಂತೂ ಹೇಳಿದ್ದೀನಿ, ಪದೇ ಪದೇ ಹೇಳಲ್ಲ, ಆದ್ರೂ ವ್ಯೂಸ್ ಬರ್ತಾಯಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಎಲ್ಲರೂ ಕೇಳ್ಕೊತಾ ಇದ್ದೀನಿ, ಯಾರ್ಯಾರೆಲ್ಲ ನೋಡ್ತಾ ಇದ್ದಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಾಗ ಬೆಲ್ ಇರುತ್ತೆ ರೀ, ಬೆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಹಾಲ್ ಅಂತ ಬರುತ್ತೆ ರೀ, ಹಾಲ್ ಮೇಲೆ ಟೈಪ್ ಮಾಡಿದ್ರಂದ್ರೆ ನಾನು ಬಿಡೋ ವೀಡಿಯೋಗಳೆಲ್ಲ ಫಸ್ಟ್ ನಿಮ್ಮ ಮೊಬೈಲ್ ಒಳಗೆ ಟಕ್ ಅಂತ ಬಂದುಬಿಡ್ತಾರೆ. ಸರಿ ರೀ, ಈಗ ಬರ್ರಿ. ರಾಮ್ ರಾಮ್,
ಹ್ಞೂ, ಏನಕ್ಕ?
ಯಾಕೋ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ವೇನೋ, ಚಿಂತೆಲಿದ್ದಂಗೆ ಕಾಣ್ತಾ ಇದೆ. ನಾನೇನೋ ಜಾಗಿಂಗ್ ಬರ್ತೀನಂತ ಕರಿಯಕ್ಕೆ ಬಂದೆ, ನೀನು ನೋಡಿದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಚಿಂತೆಲಿದ್ದಂಗೆ ಇದೆಯಾ?
ಅಕ್ಕ, ನಂದಿನಿ ಜೊತೆ ಮಾತಾಡ್ಬೇಕಂದೆ, ಮಾತಾಡೋಕೆ ಅವಕಾಶನೇ ಸಿಗಲಿಲ್ಲ. ಅವಳು ಮಾತಾಡ್ಬೇಕನ್ನಷ್ಟೇ ಅಮ್ಮ ಊಟಕ್ಕೆ ಕರೆದು ಊಟ ಮಾಡಿ ಹೊರಟೆ ಬಿಟ್ರು. ನನಗೆ ನಂದಿನಿ ನೋಡ್ಬೇಕನ್ನಿಸ್ತದೆ. ಯಾಕೋ ಅವಳು ಇಲ್ಲಿ ಬಂದು ಹೋದ್ಮೇಲೆ ಅವಳ ಮೇಲೆ ಜಾಸ್ತಿ ಪ್ರೀತಿ ಹುಟ್ಟುಬಿಟ್ಟಿದೆ. ಏನು ಮಾಡಬೇಕು ಅಂತ ತಿಳಿಯತಿಲ್ಲ ಅಕ್ಕ.
ಅಲ್ಲ ಕಣೋ ರಾಮ್, ಅಷ್ಟೊಂದು ಹಚ್ಕೊಂಡ್ಬಿಟ್ಟಿದ್ಯಾ? ಅವಳು ಬಂದಿದ್ದು ಒಂದೇ ವಾರ, ಒಂದು ವಾರದಲ್ಲಿ ಅದು ಹೇಗೋ ಇಷ್ಟೊಂದು ಲವ್ ಬರುತ್ತೆ.
ಅದೇನೋ ಗೊತ್ತಿಲ್ಲ, ನನಗೆ ಅವಳನ್ನ ನೋಡಬೇಕು ಅಂತ ಅನ್ನಿಸ್ತದೆ. ಅಕ್ಕ, ಊರಿಗೆ ಹೋಗಿ ಬರೋಣವಾ?
ಏನು ಊರ್ಗ? ಅಯ್ಯೋ ದೇವ್ರೆ, ಅಮ್ಮನಿಗೆ ಏನಾದ್ರು ಗೊತ್ತಾದ್ರೆ ಅಷ್ಟೇ. ನೀನು ಎದ್ದಿಲ್ಲ ಅಂತ ಅಮ್ಮ ಕಳಿಸಿದ್ಲು, ನೀನು ಇಲ್ಲಿ ಬಂದು ನೋಡಿದ್ರೆ ನಿದ್ದೆ ಜೋರು ಮಾಡ್ತಾ ಇದೆಯಾ. ಇಲ್ಲಿ ಯಾಕೆ ಬಂದು ಮಕ್ಕೊಂಡಿದ್ಯಾ ಗೆಸ್ಟ್ ರೂಮಲ್ಲಿ?
ಇಲ್ಲಿ ಪೂಜಾ ಮಕ್ಕೋತಿದ್ಲಲ್ಲ, ಅದಕ್ಕೆ ಅವಳು ಒಂದು ಸ್ವಲ್ಪ ನೆನಪುಗಳಿತ್ತು, ಅವಳ ಜೊತೆ ಇಲ್ಲಿ ಕುಂತು ಮಾತಾಡಿರೋ ನೆನಪಿತ್ತು. ಹಾಗಾಗಿ ನಾನು ರೂಮ್ ಬಿಟ್ಟು ಇಲ್ಲಿ ಬಂದೆ.
ನಾನು ಅದೇ ಅಂದ್ಕೊಂಡೆ, ಹೋಗಿ ನಿನ್ನ ರೂಮ್ ನೋಡಿದೆ, ನಿನ್ನ ರೂಮಲ್ಲಿ ನೀ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಬಂದೆ. ನೋಡಿದ್ರೆ ನೀನು ಇಲ್ಲೇ ಮಲಗಿದ್ದೆ. ಆದರೆ ಮಕ್ಕ ನೋಡಿದ್ರೆ ಗೊತ್ತಾಗುತ್ತೆ, ಕಣ್ಣೆಲ್ಲ ಊದ್ಕೊಂಡವ, ಮಕ್ಕ ಬಾಡ ಹೋಗೈತಿ, ಬಾಡ ಬತ್ತಾದಂಗೆ ಆಗೈತಿ. ನನ್ನ ತಮ್ಮ ಲವಲ್ ಬಿದ್ದಂಗಾರ.
ಏನು ಮಾಡೋದು, ಬೀಳೋದು ಬಿದ್ದಮೇಲೆ ಈಗ ಅವಳೇ ಬೇಕು ಅಂತ ಅನ್ನಿಸ್ತಾ ಇದೆ.
ರಾಮ್, ನಾನು ಒಂದು ವಿಷಯ ಹೇಳ, ನಿನ್ನ ಮದುವೆ ಮಾಡಿಸೋ ಜವಾಬ್ದಾರಿ ನನ್ನ ಮೇಲಿದೆ. ನೀನು ಆರಾಮಾಗಿರು, ನಿನ್ನ ಮದುವೆ ಹೇಗೆ ಮಾಡಿಸ್ಬೇಕು ಅಂತ ನನಗೆ ಗೊತ್ತು.
ಅವಳು ಕೊನೆಯದಾಗಿ ಹೇಳಿದ್ಲು, ನಮ್ಮ ದೊಡ್ಡಮ್ಮನ ಇದಕ್ಕೆಲ್ಲ ಇದಾಗ್ತಾಳ, ಏನು ಮಾಡೋದು ಅಂತ.
ಯಾವ ದೊಡ್ಡಮ್ಮ ಬರಲಿ, ಯಾವ ಚಿಕ್ಕಮ್ಮನೂ ಬರಲಿ, ಅವಳನ್ನ ಹೇಗೆ ನಿನ್ನ ಜೊತೆ ಮದುವೆ ಮಾಡೋದು ನನಗೆ ಗೊತ್ತು. ನೀನು ಸುಮ್ಮನಿರು.
ಒಂದೇ ಒಂದು ಸಲ ಅವಳ ಜೊತೆ ಫೋನಲ್ಲಿ ಮಾತಾಡಬೇಕು.
ಫೋನು ಗೀನು ಏನು ಬೇಡ, ನಡಿ ಅಮ್ಮನಿಗೆ ಹೇಳಿ ನಾವೇ ಊರಿಗೆ ಹೊರಟೋಗೋಣ.
ಹೌದಾ, ಸರಿ ಹಾಗಾದರೆ.
ಅಮ್ಮನ ಜೊತೆಗೆ ಬರ್ತಾಳ ಕೇಳೋಣ.
ಹ್ಞೂ.
ಬಾ ಹಾಗಾದ್ರೆ.
ಇದನ್ನು ಜಾಗಿಂಗ್ ಡ್ರೆಸ್ ಹಾಕೊಂಬ, ಇಬ್ರು ಜಾಗಿಂಗ್ ಹೋಗೋಣ. ನೋಡು, ಕುಂತು ಕುಂತು ಮನೇಲಿ ಹೊಟ್ಟೆ ಡುಮ್ಮ ಡುಮ್ಮ ಆಗತ್ಯ.
ಯಾಕೆ ನಾನು ಹಿಂಗಿದ್ರೆ ಚೆನ್ನಾಗಿ ಕಾಣ್ತಾ ಇಲ್ವಾ?
ಡುಮ್ಮ ಆದರೆ ಸರಿ ಕಾಣಲ್ಲ ತಮ್ಮ. ನಾಳೆ ಮದುವೆ ಆಗುವಾಗ ಹೊಟ್ಟೆನ ಮುಂದಿದ್ರೆ ಹೆಂಗೆ? ಹ್ಞೂ
ಹ್ಞೂ ಹ್ಞೂ ನಡಿ ನಡಿ. ಯಾಕೋ ನಿನ್ನೆಯಿಂದ ಭಾಗ್ಯ ರೂಮ್ಗೂ ಬಂದಿಲ್ಲ, ನನ್ನ ಜೊತೆ ಮಾತಾಡೇನೂ ಇಲ್ಲ. ನಾನು ಎಲ್ಲಿ ನಿನ್ನೆ ಬೈದಿದ್ದು ಬೇಜಾರಾಗ್ಬಿಟ್ಟೈತೋ ಏನೋ. ಒಂದು ಹೊಲಸು ಹಾಳಾದ 800 ರೂಪಾಯಿ ಸಂಬಂಧ ಬಾಯಿಗೆ ಬಂದಂಗೆ ಬೈದೆ. ಅವಳು ಮಾತಾಡಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಲ್ಲ. ತುತ್ತು ಗಂಟ್ಲಲ್ಲಿ ಇಳಿಯಲ್ಲ. ಊಟಕ್ಕೂ ನಂದಿನಿನ ಕಳಿಸಿದ್ಲು ನೀಡಕ್ಕೆ. ಏನು ಮಾಡೋದು? ಅವಳು ಹೇಗೆ ಮಾತಾಡಿಸ್ಲಿ? ಅವಳು ಮಾತಾಡಿಸ್ಬೇಕಂದಾಗೆಲ್ಲ ಈ ಸಂಗೀತ ಅಡ್ಡ ಬರ್ತಾಳೆ. ಏನು ಮಾಡ್ಲಪ್ಪ, ಹೇಗೆ ಮಾತಾಡಿಸ್ಲಿ ಅವಳನ್ನ? ಅಲ್ಲ, ಏನು ಮಾಡತ್ತಾಳ? ಅಡುಗೆ ಮನೇಲೇ ಅದಾಳ.
ಬಡ ಬಡ ಹೋಗ್ಬೇಕು ಹೊಲಕ್ಕ, ಬೆಳಗೈತಿ.
ಅಯ್ಯ, ಇಲ್ಲೇ ಬಂದ್ಲು. ಭಾಗ್ಯ, ಭಾಗ್ಯ.
ಏನ್ರಿ ಕರೆದ್ರಿ?
ಅಲ್ಲ ಭಾಗ್ಯ, ಬುಟ್ಟಿ ತೊಗೊಂಡು ಎಲ್ಲಿ ಹೊಂಟಿದಿ? ಅಲ್ಲ, ಬೆಳಗ್ಗೆಯಿಂದನೂ ಕಂಡಿಲ್ಲ. ನಿನ್ನೆನ ಬೈದಾಗಿಂದ ನೀನು ಹೊರಗೂ ಬಂದಿಲ್ಲ. ಎಲ್ಲಿ ಹೊಂಟಿದಿ ಖಾಲಿ ಬುಟ್ಟಿ ತೊಗೊಂಡು?
ಅದು ಮೆಣಸಿನ ತರುವ ಹಚ್ಚಾಕೊಂಟೇನ್ರಿ. ಅಲ್ಲಿ ಹೊಲದಾಗ ತರುವ ಅದಾವಂತ, ಅವ್ನ ತರು ತಗೊಳಕ ಖಾಲಿ ಬುಟ್ಟಿ ನಿಮ್ಮ ಮನೆಯಿಂದನ ತೊಗೊಂಬರ್ರಿ ಅಂತ ಹೇಳಿದಾರ ಅಲ್ಲಿ ಶೆಟ್ರ. ಅದಕ್ಕೆ ಅಲ್ಲೇ ಹೋಗಿ ಅತ್ತನ ಅವನ ಮೆಣಸಿನ ತರು ನಮ್ಮ ಬುಟ್ಟ್ಯಾಗನ ತೊಗೊಂಡು ಹೋಗಿ ಹೊಲ್ದಾಗ ಹಚ್ಚೋದಂತ. ಅದಕ್ಕೆ 250 ರೂಪಾಯಿ ಕೊಡ್ತಾನಂದಾರ. ಮತ್ತು ಮನ್ಯಾಗ ಖಾಲಿ ಕುಂತ ಏನು ಮಾಡಲಿ ಪಾಪ, ನಿಮ್ಮದು ಬೇರೆ 800 ರೂಪಾಯಿ ಲುಕ್ಸಾನ್ ಮಾಡ್ಯಾನ. ಅದನ್ನ ಹೆಂಗಾದ್ರೂ ಮಾಡಿ ತುಂಬಬೇಕಲ್ರಿ. ನಿಮ್ಗೆ ಕೊಟ್ರೆ ಪಾಪ ನೀವು ಏನು ಕುಂತು ಖಾಲಿ ಮಗ ದುಡ್ದಿದ್ರ ಮೇಲೆ ಜೀವನ ಮಾಡೋರು. ಬೇಡ, ಕೊಡ್ತೀನಿ.
ಅಲ್ಲ ಹುಚ್ಚಿ, ನಾ ಅಂದದ್ದೇನು ಸಿಟ್ಟು ಬಂತ ನಿನಗೆ? ಅಲ್ಲ, ಅದೇನು ಮಾತಾಡ್ತೀಯ ನೀನು? 800 ರೂಪಾಯಿ ಹೋದ್ರೆ ಹೋತು, ನೀನು ನಿನ್ನೆಯಿಂದ ಮಾತಾಡಿಲ್ಲಲ್ಲ, ನನಗೆಷ್ಟು ಬೇಜಾರಾಗತ್ತದ ಗೊತ್ತೈತನ?
ಇರಲಿ ರೀ, ನನಗೂ ಗೊತ್ತಾಗತ್ತೆ ನಾವು ಮಾಡಿದ ತಪ್ಪಿಗೆ ನೀವು ಹೊರಗಡೆ ಅವಮಾನ ಅನುಭವಿಸ್ತೀರ. ಅಲ್ಲ, ಇಬ್ಬರು ಹೆಂಡ್ರನ್ನ ಕಟ್ಕೊಂಡು ಜೀವನ ಮಾಡೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತೈತ್ರಿ. ನಾನು ನಿಮ್ಮ ಬಗ್ಗೆ ಸಿಟ್ಟಿಲ್ಲ ರೀ, ಸಿಟ್ಟಿಲ್ಲ. ಎಷ್ಟು ಕಷ್ಟಪಟ್ಟಿದ್ದು 800 ರೂಪಾಯಿ ಅಲ್ಲ, 1 ರೂಪಾಯಿ ದುಡಿಬೇಕಂದ್ರೂ ಎಷ್ಟು ಕಷ್ಟಪಟ್ಟಿರ್ಬೇಕಾಕತಿ. ಅದನ್ನು ನಾವು ಒಂದು ಸೆಕೆಂಡ್ದಾಗ ಪಸಕ್ಕಂತ ಹರಿದು ಹಾಳು ಮಾಡಿಬಿಟ್ವಲ್ಲ, ಹಿಂಗಾಗಿ ನನಗೆ ಬೇಜಾರಾಗತ್ತೈತ್ರಿ. ರೀ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ, ಎಲ್ಲ ಅಡುಗೆ ಮಾಡಿಟ್ಟಿದ್ದೀನಿ. ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ ರೀ. ನಿಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡು ಈ ಜೀವನದಲ್ಲಿ ನಾನೆಲ್ಲಿ ಹೋಗಂದ್ರಿ? ಇಲ್ಲ ರೀ, ಎಷ್ಟು ಏಳೇಳು ಜನ್ಮಕ್ಕೂ ನೀವೇ ಗಂಡಾಗಿ ಸಿಗಲಿ ಅಂತೀನಿ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀರ, ಎರಡನೇ ಸಂಬಂಧ ಆದರೂ ಪರವಾಗಿಲ್ಲ, ನನ್ನ ಜೀವಕ್ಕೆ ಜೀವ ನೋಡ್ಕೋತೀರ, ಅಷ್ಟೇ ಸಾಕು ನನಗೆ. ಬರ್ತೀನಿ ರೀ.
ಅಲ್ಲ ಭಾಗ್ಯ, ಹೊಲಕ್ಕೆ ಬ್ಯಾಡ ಅಂತೀನಿ. ನೀನು ಇವತ್ತೊಂದಿನ ನನ್ನ ಜೊತೆ ಮನೇಲಿರು. ಯಾಕೋ ನಿನ್ನ ಜೊತೆನೇ ಮಾತಾಡಬೇಕು ಅಂತ ಅನ್ಸತೈತಿ.
ಅಕ್ಕ ಇದಾರೆ ತಗೋರಿ, ಮಾತಾಡಿ. ಮನೇಲಿದ್ದರೆ ಅಕ್ಕನೂ ಎಲ್ಲಿ ಮಾತಾಡಕ್ಕೆ ಬಿಡ್ತಾರ? ಯಾವಾಗ ನೋಡ್ತಿ ಯಾವಾಗ ನಿಮ್ಮ ಹಿಂದಿನೇ ಸುತ್ತಾರ. ಏನಾರ ಸ್ವಲ್ಪ ಮಾತಾಡಂಗಿಲ್ಲ, ಹಿಂದೆನೇ ಬರ್ತಾರೆ. ಅವತ್ತು ನೀವು ಒಂಚೂರು ಬೆನ್ನು ಚಂದ್ರಿ ರೀ, ಬಾತ್ರೂಮಲ್ಲಿ ಬಂದು ಬೆನ್ನು ಚತ್ತೀನಿ ಏನಕ್ಕೆ ನೋಡಿ ಸಾಕಟ್ಟು ಜಗಳ ಮಾಡಿದ್ರು. ಏನೋ ಮಾಡಿ ನೋಕಕ್ಕೆ ಹೋದೆ, ಕೈ ಸುಟ್ಕೊಂಡ್ರು, ಬಾಯಿಗೆ ಬಂದಂಗೆ ಬೈದರು, ಎಲ್ಲ ಮಾಡಿದ್ರು. ಯಾಕೆ ಬೇಕು? ಅವ್ರ ಜೊತೆ ಚೆನ್ನಾಗಿರಿ ಸಾಕು ನನಗೆ. ನನ್ನ ಜೀವನಕ್ಕೆ ಒಂದು ಮಗಳನ್ನಂತ ಕೊಟ್ಟಿದ್ದೀರಲ್ಲ, ನನ್ನ ಜೀವನಕ್ಕೆ ಇಷ್ಟೇ ಸಾಕು ರೀ, ಸಾಕು.
ಭಾಗ್ಯ ನಿಂತ್ಕೋ ಭಾಗ್ಯ.
ಬರ್ತೀನಿ ರೀ, ಹೊತ್ತಾಯ್ತು.
ಹೋಗಬೇಡ ಬಾ ಭಾಗ್ಯ ಇವತ್ತು.
ಇಲ್ರಿ, ನಾನು ಹೋಗಕ್ಕೇನು ಹೊಲಕ್ಕೆ, ನಂಗೆ ಮನೇಲಿ ಇರೋಕ್ಕಾಗಲ್ಲ, ನಿಮ್ಮ ಜೊತೆ ಮಾತಾಡದೆ ಇರೋಕ್ಕಾಗಲ್ಲ. ಮನೇಲಿದ್ರೆ ನಿಮ್ಮ ನೋಡಬೇಕು ಮಾತಾಡಬೇಕು ಅನ್ಸುತ್ತಾ, ಅಕ್ಕ ಮಾತಾಡಕ್ಕೆ ಬಿಡಲ್ಲ. ಬರ್ತೀನಿ.
ಈ ಸಂಗೀತನಿಂದ ನನ್ನ ಹೆಂಡತಿ ಜೊತೆ ನಾನು ಮಾತಾಡ್ದಂಗೆ ಆಗ್ಬಿಟ್ಟೈತಿ. ಇವಳು ಮಾಡಿರೋ ಪಾಪಕ್ಕೆ ಇವಳು ಸೇರಿಸ್ಕೋಬಾರ್ದಿತ್ತು. ಆದ್ರೆ ನನ್ನ ಭಾಗ್ಯ ಹೇಳು ಅಂತ ನಾನು ಇವನು ಸೇರಿಸ್ಕೊನಿ. ನೀಲನ್ ಮಾತು ಕೇಳಿ ಇವಳನ್ನ ಇಲ್ಲೇ ಇಟ್ಕೊನಿ. ಆದರೆ ಈಗ ನನ್ನ ಹೆಂಡತಿ ಜೊತೆ ನನ್ನ ಮಾತಾಡ್ದಂಗೆ ಮಾಡ್ಯಾಳ. ಇವಳು ನನ್ನ ಹೆಂಡತಿನೇ ಇಲ್ಲ ಅನ್ನಂಗಿಲ್ಲ, ಆದರೆ ನನ್ನ ತಂದೆ ತಾಯಿ ಕೊಂದ ನಾಯಿ ಇವಳು. ಆದರೂ ಇವಳು ಮಾತು ಕೇಳಿ ಅವ್ರ ಜೊತೆ ಸಂಸಾರ ಮಾಡಬೇಕಾಗತ್ತೈತಿ. ಭಾಗ್ಯ, ನನಗೂ ನಿನ್ನ ಬಿಟ್ಟು ಬದುಕೋ ಶಕ್ತಿ ಇಲ್ಲ. ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗಿ ಸಿಗು. ಈ ಸಂಗೀತ ಹಳದವಳು ಎಲ್ಲಾರ ನಾಯಿ ನರಿಯಾಗಿ ಹುಟ್ಲಿ.
ಏನು ಯೋಚನೆ ಮಾಡ್ತಾರೆ ಇವರು? ನಿನ್ನಿದ್ ಮರ್ತಾರ ಇಲ್ಲ ರೀ. ರೀ.
ಏನು?
ರೀ, ಅದು
ನಮ್ಮವ್ವ ತಾಯಿ, ಅದು ಟೇಬಲು ಕಟ್ಗಿದು ಲಟಕ್ಕಂತ ಮುರಿದಿತ್ತು ನೀನು ಅಜ್ಜಕ್ಕೆ. ಆಚೆ ಕಡೆ ಕುರ್ಚಿ ಇದೆ, ಕುಂಡ್ರು. ಯಾಕೆ ಇಲ್ಲೇ ಬಂದು ನನ್ನ ಮಗ್ಗಲ್ದಾಗ ಕುಂಡಿರ್ತೀಯ?
ರೀ ರೀ, ಅದು ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ರಿ.
ಏನು ಇಷ್ಟು ನುಲಿಯಾತಿಯ? ಹಾಂ, ಇಷ್ಟು ನುಲಿಯಾತಿ ಅಂದ್ರೆ ಏನೋ ಪ್ಲ್ಯಾನ್ ಮಾಡ್ಕೊಂಡು ಬಂದಿ ಅಂತ ಅರ್ಥ. ಏನದು ಮನ್ಯಾಗಿನ ಕೆಲಸ ಬಗ್ಸಿ ಎಲ್ಲ ಆಗೈತೆ ಇಲ್ಲೋ?
ಹ್ಞೂ ರೀ, ಎಲ್ಲ ಕೆಲಸ ಮುಗ್ದೈತಿ. ಬೆಳಿಗ್ಗೆ ಎದ್ದು ನೋಡ್ರಿ, ಮನೆ ಎಲ್ಲ ತಕ ತಕ ಅನ್ನತೈತಿ, ಅಡಿಗೆ ಐತಿ, ಎಲ್ಲ ಆಗೈತಿ. ಬರ್ರಿ ಊಟ ಮಾಡುವಂತೆ.
ಇದನ್ನು ಹೇಳಕ್ಕ ಅಲ್ಲಿಂದ ಇಲ್ಲಿಗೆ ನುಲ್ಕೊಂತ ಬಂದೆನಾ?
ರೀ, ಅದು ನಮ್ಮ ಮಗಳದಾಳಲ್ಲ ಖುಷಿ, ಆಕಿ ಮೊಬೈಲ್ನಾಗ ಅದೇನೋ ನೋಡಿದಾಳಂತ್ರಿ, ಅದು ಬೇಕು ಅನ್ನಕತ್ತಾಳ, ಭಾಳ ಆಸೆ ಪಟ್ಟಾಳಂತ್ರಿ. ಅವಳು ಗೆಳತಿಯರೆಲ್ಲರೂ ತಗೊಂಡಾರಂತ, ಅವಳ ಗೆಳತಿದು ಮದುವೆ ಐತಂತ್ರಿ. ಆ ಮದ್ವೆಗೆ ಈ ಕಿವ್ಯಾನು ತಗೋಬೇಕ ಅಂತ ಕುಂತಾಳ್ರಿ. ಅದಕ್ಕೆ ಆಕಿಗೆ ಒಂದ್ ಜೋಡ್ ಕಿವ್ಯಾನು ಬೇಕಂತ್ರಿ.
ಕಿವ್ಯಾನು ತೊಗೊಳಕ್ಕೆ ಈಗೆಲ್ಲಿ ರೊಕ್ಕ? ಬಂಗಾರ ಸಾಕಟ್ಟು ತುಟ್ಟೈತಿ. ಅಲ್ಲ, ಆಕೆಗೆ ಎಂತ ಕಿವ್ಯಾನು ಅಂತ ನೋಡೋನು, ತೋರಿಸು.
ಇರಿ, ಆಕಿ ಗೆಳತಿ ತಂದಾಳ, ಅವನು ನನ್ನ ಕೈಯಾಗ ಕೊಟ್ಟಿದ್ಲ, ನಾನು ನೋಡಿದ್ದೀನಿ, ಚಂದದ ತೋರಿಸ್ತಾನ ರೀ. ಇವು ನೋಡ್ರಿ, ಇವು ಮ್ಯಾಗಿನ ಜಮ್ಕಿ, ಇವು ಕೆಳಗಿನ ಕಿವ್ಯಾನುವ.
ಇಷ್ಟು ದೊಡ್ಡವ ಅಕ್ಕಿಗಂತ? ಅಲ್ಲ, ಅಕ್ಕಿ ಯಾವಾಗ ಇಷ್ಟು ದೊಡ್ಡ ಹಾಕೋತಾಳ? ತನ್ನ ಒಂದು ಜೋಡಿ ಇದ್ದದ್ದೂ ಇನ್ನತನ ಹಾಕೊಂಡಿಲ್ಲ ಅಕ್ಕಿ. ಇಷ್ಟು ದೊಡ್ಡ ಅಕ್ಕಿಗೆ ಯಾಕೆ ಬೇಕಂತ? ಏನ ಅಕ್ಕಿ ಹೆಸರದು ಹೇಳಿ ನೀ ತೊಗೊಳತ್ತೇನ?
<laughs> ಅದು ಅದು ತಗೊಂಡ್ರೆ ಆಕಿಗೂ ಅಕ್ಕವು ನನಗೂ ಅಕ್ಕವಲ್ರಿ. ಅದಕ್ಕೆ ಇವು ಚಂದದಾವ್ರಿ, ಮೊಬೈಲ್ದಾಗ ನೋಡಿದ್ದು ಇಬ್ರು ಸೇರಿ, ಅದಕ್ಕೆ ತಗೊಂಡ್ರೆ ಆಯ್ತು ಅಂತ ಫೋಟೋ ಹೊಡ್ಕೊಂಡು ಇಟ್ಟಿದ್ದು. ನೋಡ್ರಿ ಹೆಂಗದಾವ ಅಂತ ಹೇಳಿ.
ಅವನು ಮೊದಲ ತೆಗೆದ ಒಳಗಡೆ
ಹಾಂ ರೀ.
ಇಟ್ಟು.
ಹ್ಞೂ ಹ್ಞೂ ರೀ, ಇಟ್ನಿ.
ಮ್ಯಾಲೆ ಅಲ್ಲಿ ಒಂದಿಟ.
ಯವ್ವ, ತರಕ್ಕೇನಾರ ಅಂಗಡಿ ಕರ್ಕೊಂಡು ಹೋಗ್ತಾರನ?
ಏಳು ಸಂಗೀತ ಒಂದಿಟ.
ಹಾಂ ರೀ, ಎದ್ನಿ. ಅಯ್ಯೋ, ಯಾಕ್ರಿ ಹೊಡೆದ್ರಿ? ಬಿಡ್ರಿ ಕೂದ್ಲನ ಬಿಡ್ರಿ.
ಹೊಟ್ಟಿಗೆ ಅನ್ನ ಉಣ್ತೀವೋ, ಏನು ಶಗಣ ತಿಂತೀವೋ, ಏನು ಮಕ್ಕಳ ದೊಡ್ಡ ಊರವರೆಗಿನ ಇಸಿ ತಿಂತೀವೋ?
ಯಾಕ್ರಿ ಹಿಂಗ್ ಮಾತಾಡಕತ್ತೀರಿ? ನಿಮ್ಗೇನ್ ಬುದ್ಧಿ ಅದು ಸರಿ ಐತೆ ಇಲ್ಲ?
ನನಗೆ ಬುದ್ಧಿ ಗಿದ್ದಿ ಎಲ್ಲ ಸರಿ ಐತಿ, ದೇವ್ರೆಲ್ಲ ಚಲೋ ತಂಗೇನ ಬುದ್ಧಿ ಕೊಟ್ಟಾನ. ಏನ ನೀನೇನು ಹೊಟ್ಟಿಗೆ ಅನ್ನ ತಿಂತೀಯೇನು ಶಗಣ ತಿಂತೀಯ? ಹಾಂ, ಅಲ್ಲಿ ಆಕಿ ನಿನ್ನೆ ಆದದಾಗ ನಷ್ಟಕ್ಕೆ ಹೊಲಕ್ಕೆ ಹೋಗತ್ತಾಳ, ಮಂದಿ ಹೊಲಕ್ಕೆ. ನೀನು ಇಲ್ಲಿ ಮನ್ಯಾಗ ಪಾಪ ಕಷ್ಟಪಟ್ಟು ಎಲ್ಲ ಅಡ್ಗೆ ಮಾಡಿ, ನಾನು ನೋಡಿದೆನ ಆಕಿನ ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದಿದ್ಲಂತ ಎಲ್ಲ ನೋಡಿದೆನ ಆಕಿನ, 3 ಗಂಟೆಗೆ ಎದ್ದಿದ್ಲಕ್ಕಿ. ಹಾಂ, ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ಬೇಕಂತೇಳಿ ಉಪವಾಸದಾಳಕಿ. ಬೆಳಗ್ಗೆನ ಎದ್ದು ಮನೆಯೆಲ್ಲ ಕಸ ಹೊಡೆದು ಒರೆಸಿ ಪೂಜೆ ಮಾಡಿ ಬ್ರಾಹ್ಮಣಿ ಮುಹೂರ್ತಾಗ ಅಂಥೇಳಿ ಪೂಜೆ ಮಾಡಿ ಎಲ್ಲ ಮಾಡಿಕೊಂಡು ಅಡ್ಗೆ ಮಾಡಿ, ಮನ್ಯಾಗ ಎಮ್ಗಳು ಹಿಂಡ್ಕೊಂಡು ಹಾಲು ಹೋಗಿ ಡೈರಿಗೆ ಹಚ್ಚಿ ಬಂದು ಎಲ್ಲ ಕೆಲಸ ಮಾಡಿ ಬಾಂಡೆ ತಿಕ್ಕಿ ಎಲ್ಲ ಮಾಡಿ ಅಡ್ಗೆ ಕಟ್ಕೊಂಡು ಹೊಲಕ್ಕೆ ಹೊಂಟಾಳಕಿ. ನೀನೇನು ಆರಾಮ್ ರಾಣಿಗತೆ ಎದ್ದು ಆಕೆ ಮಾಡಿಟ್ಟದನ್ನು ಹೆಟ್ಟಿ ಇಲ್ಲಿ ಬಂದು ನನ್ನ ಹತ್ರ ಬಂಗಾರ ಕೇಳತ್ತೀಯನ? ಬಂಗಾರ ನಿನ್ನ ಮೊಸಡಿಗೆ ಬಂಗಾರ ಬೇಕೇನ? ಬಂಗಾರ ನಿನ್ನ ಮೊಸಡಿಗೆ ಕಾಗೆ ಬಂಗಾರ ಹಾಕಬೇಕು, ಕಾಗೆ ಬಂಗಾರ. ಹೊಟ್ಟಿಗೆ ಏನು ತಿಂತಿ? ಏನು ತಿಂತಿ ಹೊಟ್ಟಿಗೆ? ಬುದ್ಧಿ ಎಲ್ಲಿಟ್ಟಿದಿ ಬುದ್ಧಿ? ಎಷ್ಟರ ನಿನಗೆ ಹೇಳೋದು?
ಮಾತೈತಿರಿ ಹೊಟ್ಟಿಗೆ ಏನ್ ತಿಂತೀರಿ, ಹೊಟ್ಟಿಗೆ ಏನ್ ತಿಂತೀರಿ ಅಂತ 10 ಸಲ ಕೇಳತ್ತೀರ. ನೀವೇನ್ ತಿಂತೀರೋ ಅದನ್ನ ನಾನು ತಿಂತೀನಿ. ಈಗ ನನ್ನ ಕೂದಲ ಬಿಟ್ಟು ಮಾತಾಡ್ರಿ.
ಕೂದಲ ಬಿಡೋದೆಲ್ಲ ಈಗ ಕೊಟ್ಟಂಗೆ ಇನ್ನೂ ಒಂದು ಕೊಡ್ತೀನಿ ತಲೆ ಮಟ್ಟಿಗೆ. ಏನೋ ಈ ಮನ್ಯಾಗ ಹಿರಿಯಾಳಾಗಿದಿ, ಮಗಳು ಮದುವೆ ವಯಸ್ಸಿಗೆ ಬಂದಾಳು, ಮೊಮ್ಮಕ್ಕಳನ್ನ ಕಾಣೋ ವಯಸ್ಸಾಗೈತಿ, ಇನ್ನು ಚಂಗ್ಲಿಗತೆ ಆಡೋದು ಬಿಡತ್ತಿಲ್ಲಲ್ಲ ನೀನು. ಇನ್ನು ಮುಂದೆ ನಾನು ನೀ ಏನು ಕೇಳ್ದಂಗೆ ಯಾಕೆ ನೀನು ಏನಂದಿದ್ದೆ ಈಕಿಗೆ? ಮೊನ್ನೆ ನಾನು ಒಂದು ಸ್ವಲ್ಪ ದುಬ್ಬ ತಿಕ್ ಬಾ ಅಂತ ಪಾಪ ಬಚ್ಚಲಾಗ ಕರ್ದಿನಕಿನ ಬಂದು ದುಬ್ಬ ತಿಕ್ಕಕ್ಕೆ ಬಂದ್ರೆ ಬಚ್ಚಲಾಗ ಏನು ಮಾಡ್ತಾರಂತ ಹಿಂದಿಕ್ಕೆ ನೋಡಕತ್ತೀಯನ ನೀ? ಅಲ್ಲಿಂದ ಬಂದ ಮೇಲೆ ಆಕಿ ಜೋಡಿ ಸಾಕಟ್ಟು ಜಗಳ ತೆಗೆದಿದ್ದೆ. ಹಲೋ, ಅದು ಆತ.
ಊರು ಬುಬ್ಬುನಿ ಊರು ಬುಬ್ಬುನಿ ಎಲ್ಲ ಹೇಳಿಬಿಟ್ಟ ನಿಮ್ಗ. ಎಲ್ಲ ಹೇಳಿ ನೋಡಿ ಗಂಡ ಹೆಂಡತಿಗೆ ಜಗಳ ಹಚ್ಚಿಟ್ಟ.
ಗಂಡ ಹೆಂಡತಿಗೆ ಏನು ಜಗಳ ಹಚ್ಚಿಲ್ಲಕ್ಕೆ? ಮತ್ತು ನೀನು ಏನು ಹೇಳಿದೆ ಈಕಿಗೆ? ನೀನು ಏನು ಹೇಳಿದೀನಿ? ನನ್ನ ಗಂಡನ ಜೊತೆ ನಾ ಇರಬೇಕು, ನಾನು ಮಾತಾಡಬೇಕು, ನಮ್ಮ ರೂಮಿಗೆ ನೀ ಬರಕ್ಕೆ ಹೋಗ್ಬೇಡ, ನಾ ಇದ್ದಾಗ, ನಾ ಇಲ್ಲದೆ ಇದ್ದಾಗ ನಮ್ಮ ರೂಮಿಗೆ ಬಾ ಅಂತ ಹೇಳಿದ್ದೇನೆ ಆಕಿಗೆ.
ಹೌದು, ನಾನು ನಿಮ್ಮ ಜೊತೆ ಇದ್ದಾಗ ಆಕಿ ನಿಮ್ಮ ಜೊತೆ ಇರೋದು ನಂಗೆ ನೋಡೋಕ್ಕಾಗಲ್ಲ. ಅದಕ್ಕೆ ನೀವೇ ನಾನು ಇಲ್ಲದೆ ಇದ್ದಾಗ ಬಾ ಅಂತ ಹೇಳಿದ್ದೀನಿ. ನಾನೇನು ಬರಬೇಡ ಅಂತ ಹೇಳಿಲ್ಲಲ್ಲ, ನಾನು ಇಲ್ಲದೆ ಇದ್ದಾಗ ಬಾ ಅಂತ ಹೇಳಿದ್ದೀನಿ.
ನೀನು ಯಾವಾಗಿರಲ್ಲ, ಯಾವಾಗಿರಲ್ಲ ನೀನು? ನಾಯಿಗತಿ ಯಾವಾಗ ನೋಡ್ತಿ ಯಾವಾಗ ಬಾಲ ನನ್ನ ಹಿಂದಿಂದನೇ ಸುತ್ತಾಡ್ತಾ ಇರ್ತೀಯ. ಅದನ್ನು ಬಿಟ್ಟರೆ ಮತ್ತೆ ಹೊಳ್ಳಿ ನಾನು ಎಲ್ಲಿರ್ತೀನಿ ಅಲ್ಲೇ ಬಿದ್ದಿರ್ತೀಯ. ಅದನ್ನು ನೋಡಿದ್ರೆ ಪಾಪ ಎಲ್ಲಿ ಬೇಕಾದಲ್ಲಿ ಇರ್ತಾಳಾಕಿ. ಆಕಿಗೆ ಒಂದೀಟು ಗಂಡ ಅನ್ನೋ ಅಧಿಕಾರನ ಕೊಡುವಲ್ಲಿ ನೀನು. ಇನ್ನು ಮುಂದೆ ಆಕಿ ನನ್ನ ಜೊತೆ ಇರಬೇಕು, ನನ್ನ ಜೊತೆನೇ ಸಂಸಾರ ಮಾಡ್ಬೇಕು, ನನ್ನ ಜೊತೆನೇ ಈ ರೂಮಲ್ಲಿ ಇರ್ಬೇಕು. ನೀನು ನಿನ್ನ ಮಗಳ ಜೊತೆ ಮಲ್ಕೋಬೇಕು ಇವತ್ತಿಂದ. ನೀನೇನಾದರೂ ನನ್ನ ರೂಮಿಗೆ ಕಾಲು ಇಟ್ಟ್ಯಾ ಕಾಲ ಮುರಿತೀನಿ ನಡಿ.
ಹೌದೇನ್ರಿ? ಸರಿ ಆಯ್ತು ತಗೋರಿ, ನಾನೇನು ಬರೋದಿಲ್ಲ ತಗೋರಿ, ಬರೋದಿಲ್ರಿ.
ಸರಿಯಾಗಿ ಹೇಳ್ತಂತ ತಿಳ್ಕೊ. ಈ ವಿಷಯ ಇಟ್ಕೊಂಡು ಅಕ್ಕಿ ಜೊತೆ ಜಗಳ ಮಾಡ್ದಿ ನಿನ್ನ ಬಾಯಾಗ 32 ಹಲ್ಲು ಇರುದಿಲ್ಲ, ಹುಷಾರು.
ಇಷ್ಟ ಆಟ ಆಡತ್ತಳ ಆಕಿ, ಇಷ್ಟ ಆಟ ಆಡತ್ತಳ, ಮಾಡ್ತೀನಿ. ನನ್ನ ಗಂಡಗ ಹೇಳಿ ನನ್ನನ್ನು ಹೊಡೆಯೋಂಗ್ ಮಾಡಿದ್ರಲ್ಲ. ಬಂದಾರ ಬರ್ಲಿಕ್ಕೆ ಮನೆಗೆ ಬುಬ್ನಿ, ಬಂದಾರ ಬರ್ಲಿ. ಏ ಬಾಗಿ, ನಿನ್ನ ಸುಮ್ಮನೆ ಬಿಡದಿಲ್ಲೇ ಬಾಗಿ.
ಅಲ್ಲ, ರಾಮ್ ಅವ್ರನ್ನ ಅಲ್ಲಿ ಬರುವಾಗ ನನಗೆ ಏನೂ ಅನ್ನಿಸ್ಲಿಲ್ಲ. ಇಲ್ಲಿ ಅವ್ರನ್ನ ಬಿಟ್ಟು ಇರೋಕ್ಕೆ ಆಗ್ತಾಯಿಲ್ಲಲ್ಲ ನನಗೆ. ಯಾಕೋ ಇಲ್ಲಿ ಇರೋಕ್ಕೆ ಮನಸ್ಸಾಗ್ತಾಯಿಲ್ಲ. ಎಷ್ಟು ಕೆಲಸ ಮಾಡಿದ್ರು ಅವ್ರ ನೆನಪೇ ಹೋಗ್ತಾ ಇಲ್ಲ ನಂಗೆ. ಅವ್ರ ಜೊತೆ ಮಾತಾಡ್ದಂಗೆ ಪೂಜಾ ಅಕ್ಕನ ನೆನಪು ಬರ್ತಾ ಇಲ್ಲ, ಅತ್ತೆ ನೆನಪು ಬರ್ತಾ ಇಲ್ಲ. ರಾಮ್ ಅವ್ರ ಜೊತೆ ಜಾಸ್ತಿ ಇಲ್ದಿದ್ರು ಅವ್ರ ನೆನಪೇ ಬರ್ತಾ ಇದೆ. ಏನು ಮಾಡ್ಲಪ್ಪ, ಫೋನ್ ಆದರೂ ಹಚ್ಚಲ, ಏನು ಮಾಡಬೇಕು ಅಂತ ತಿಳಿತಾ ಇಲ್ಲಲ್ಲ.
ಏನು ಯೋಚನೆ ಮಾಡ್ತಾಳೆ ಈಕಿ? ಏನಾದರೂ ಆರಾಮದ ಯೋಚನೆ ಮಾಡ್ಕೊಂಡು ಕುಂತಾಳ ಏನು? ನಂದಿನಿ, ನಂದಿನಿ.
ಹಾಂ ಹೇಳಣ್ಣ, ಊಟ ಮಾಡ್ತೀಯಾ? ಊಟ ಹಚ್ಕೊಂಬರ್ಲಣ್ಣ?
ಬೇಡ, ನಾನೆಲ್ಲ ಉಂಡಿದ್ದಿಲ್ಲ, ನೆನಪೈತೆ ಇಲ್ಲ ಮರ್ತೆ. ನಾನು ಅದನ್ನು ಕೇಳತ್ತಿಲ್ಲ, ಏನು ಯೋಚನೆ ಮಾಡತ್ತಿ? ಹಿಂಗೆ ತಲೆ ತಲೆ ಮಾಡಿಕೊಂಡು ಮುಖ ಸಪ್ಪು ಮಾಡ್ಕೊಂಡು ಕೂತಿಲ್ಲ, ಯಾಕೆ ಏನಾಯಿತು?
ಅದು ಅದು ಅಣ್ಣ, ಏನಿಲ್ಲಣ್ಣ, ನಿನ್ನೆ ಎಲ್ಲ ಅತ್ತೆ ಮನೇಲಿದ್ನಲ್ಲ, ಅದೊಂಚೂರು ನೆನಪು ಬರ್ತಾಯಿತ್ತು ಅಷ್ಟೇ.
ಅತ್ತೆ ನಿಮ್ಮ ಮನೆ ನೆನಪು ಬರ್ತೈತಾ ಅಥವಾ ಅತ್ತೆ ಮಗ ನೆನಪು ಬರ್ತಾ ಇದ್ದಾನ?
ಛೀ ಹೋಗಣ್ಣ, ನೀನು ತಮಾಷೆ ಮಾಡಕ್ಕೆ ಬಿಟ್ಟಾ?
ಏ ಕಳ್ಳಿ, ನಿನಗೂ ಅವನ ಮೇಲೆ ಪ್ರೀತಿ ಐತಲ್ಲ?
ಹಾಂ ಅಣ್ಣ, ನಾನು ಅವ್ರನ್ನ ಬಹಳ ಪ್ರೀತಿಸ್ತಾ ಇದ್ದೀನಿ. ಎಷ್ಟು ಒಳ್ಳೆಯವ್ರು ಗೊತ್ತಾ ಅಣ್ಣ, ಹೆಣ್ಣು ಮನಸ್ಸಿದೆ ಅವ್ರಿಗೆ. ಹೆಣ್ಣಿನ ಬಗ್ಗೆ ಎಲ್ಲ ಅರ್ಥಪೂರ್ವವಾಗಿ ಗೊತ್ತಿದೆ. ಯಾಕಂದ್ರೆ ಅವ್ರ ಜೀವನದಲ್ಲೂ ಅಕ್ಕ ಇದ್ದಾಳಲ್ಲ, ಅಕ್ಕನ ನೋವು ನಲಿವು, ಅಮ್ಮನ ನೋವು ನಲಿವು ಎಲ್ಲ ತಿಳ್ಕೊಂಡಿದ್ದಾರೆ ಅವರು. ಎಷ್ಟು ಒಳ್ಳೆಯವ್ರು ಗೊತ್ತಾ ಅಣ್ಣ ರಾಮ್ ಅವರು, ತುಂಬ ಒಳ್ಳೆಯವ್ರು ಅದಾರ. ಅವ್ರನ್ನ ಮದುವೆ ಆದರೆ ನನ್ನ ಜೀವನ ಸುಖಕರವಾಗಿರುತ್ತೆ ಅಂತ ಅನ್ಸಾತೈತಿ. ಅದಕ್ಕಣ್ಣ ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ, ಮದುವೆ ಆಗ್ಲಾ ಅಣ್ಣ?
ಆಗು ತಂಗಿ ಆಗು, ನಿನ್ನ ಮದುವೆಗೆ ನಾನು ಪೂಜಾ ಅವರು ಸಾಥ್ ಕೊಡ್ತೀವಿ ಅಂತ ಹೇಳಿದ್ದೀವಿ. ನಿಮ್ಮ ಮದುವೆ ಮಾಡೇ ಮಾಡ್ತೀವಿ, ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ. ಮತ್ತೆ ಯಾಕೆ ಮಕ್ಕ ಸಪ್ಪು ಮಾಡ್ದಿ?
ಅದು ಅಣ್ಣ, ದೊಡ್ಡಮ್ಮ ನೋಡಿದ್ರೆ ಖುಷಿ ಅಕ್ಕನ ಮದುವೆ ಮಾಡಬೇಕು ಅನ್ನತ್ತಾಳ, ಏನು ಮಾಡಬೇಕು ತಿಳಿವತ್ತ.
ನೀನೇನು ಚಿಂತೆ ಮಾಡಬೇಡ. ಆ ಖುಷಿನ ಆ ಮನೆ ಕೊಟ್ಟರೆ ಇದ್ದದ ಮನೆಯನ್ನೆಲ್ಲ ಮಾರಿ ಗುಂಡಾಂತರ ಮಾಡ್ತಾಳೆ. ಏನು ಅವಳನ್ನ ನೋಡಿ ಒಂದು ಬಾಂಡೆ ಗಿಂಡೆ ತಿಕ್ಕುವಂಥ ಮನೆಗೆ ಕೊಡ್ತೀನಿ. ನೀನೇನು ಚಿಂತೆ ಮಾಡಬೇಡ, ಅವಳಿಗೆ ಬುದ್ಧಿ ಬರಬೇಕು ಗಂಡನ ಮನೇಲಿ, ಆ ರೀತಿ ನೋಡು, ಅವಳನ್ನ ಅನುಭವಿಸುವಾಗ ಮಾಡ್ತೀನಿ. ನೀನೇನು ಯೋಚನೆ ಮಾಡಬೇಡ, ನಿನಗೆ ರಾಮು, ರಾಮು ನೀನು, ಸರಿನಾ?
ಸರಿ ಅಣ್ಣ.